ನಮಸ್ಕಾರ ವೀಕ್ಷಕರೇ, welcome to ಮನೆ ಮಗಳು ವ್ಲಾಗ್ಸ್. ಇವತ್ತಿನ ದಿನ ನವರಾತ್ರಿಯಲ್ಲಿ ವಿಶೇಷವಾಗಿ ಮಾಡುವಂತಹ ಬನ್ನಿ ಮರದ ಪೂಜೆಯ ಬಗ್ಗೆ ಸಂಕ್ಷಿಪ್ತ ವಿವರವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೂಜೆನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪೂರ್ವ ತಯಾರಿ ಹೇಗಿರಬೇಕು, ಹಾಗೆ ಸಂಕಲ್ಪದ ಒಂದು ಮಂತ್ರ ಏನಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ನವರಾತ್ರಿ ಹಬ್ಬ ಬಂದರೆ ಸಾಕು, ಈ ಹಬ್ಬದ ನಿಮಿತ್ತ ನಮಗೆ navadurga ರ ಆರಾಧನೆಯ ಜೊತೆಯಲ್ಲಿ ನಾವು ಬನ್ನಿ ಮರದ ಪೂಜೆಯನ್ನು ಕೂಡ ಮಾಡ್ತೇವೆ. ಈ ಬನ್ನಿ ಮರಕ್ಕೆ shamivriksha ಅಂತ ಕೂಡ ಕರಿತೀವಿ. ಇದಕ್ಕೆ ತುಂಬಾ ದೊಡ್ಡ ಕಥೆಗಳಿವೆ. ಅಂದರೆ ರಾಮಾಯಣ ಮಹಾಭಾರತ ಕಾಲದಲ್ಲಿ ಬನ್ನಿ ಮರಕ್ಕೆ ಅದರದೇ ಆದ ಒಂದು ಸ್ಥಾನಮಾನಗಳಿವೆ. ಜೊತೆಲಿ ಪ್ರತಿಯೊಬ್ಬರೂ ಕೂಡ ನವರಾತ್ರಿ ಹಬ್ಬ ಬಂದರೆ ಸಾಕು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಅಖಂಡ ದೀಪಾರಾಧನೆ ಮಾಡೋದ್ರ ಜೊತೆಯಲ್ಲಿ ಈ ಬನ್ನಿ ಮರದ ಪೂಜೆಯನ್ನು ಕೂಡ ತುಂಬಾ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಅದರಲ್ಲೂ ಈ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಹೆಚ್ಚಾಗಿಯೇ ಅನುಕರಣೆ ಮಾಡ್ತಾ ಇರ್ತಾರೆ. ಇದನ್ನು ಯಾವ ಕಾರಣಕ್ಕೆ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು ಅಂದರೆ, ನಮ್ಮ ಯಾವುದೇ ಒಂದು ಕಷ್ಟಗಳಿದ್ದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರ, ಜೊತೆಯಲ್ಲಿ ಯಾರಿಗೆಲ್ಲ ಸಂತಾನ ಭಾಗ್ಯ ಬೇಕಾಗಿರುತ್ತೋ ಅಥವಾ ಕಂಕಣ ಭಾಗ್ಯ ಬೇಕಾಗಿರುತ್ತೋ ಅವರು ಮುಖ್ಯವಾಗಿ ಈ ಪೂಜೆಯನ್ನು ಜಾಸ್ತಿ ಮಾಡ್ತಾ ಇರ್ತಾರೆ. ಅದರಲ್ಲೂ ಮುಖ್ಯವಾಗಿ ನವರಾತ್ರಿ ಹಬ್ಬದಲ್ಲಿ ಯಾರೂ ಕೂಡ ತಪ್ಸೋಕೆ ಹೋಗೋದಿಲ್ಲ. ಅಷ್ಟು ದಿನಗಳಲ್ಲಿ ಅಂದರೆ ಈಗ ವರ್ಷ ಒಂಬತ್ತು ದಿನ ಬಂದಿರುತ್ತೆ, ಆದರೆ ಈ ವರ್ಷ ಹನ್ನೊಂದು ದಿವಸಗಳ ಕಾಲ ಬಂದಿದೆ ನವರಾತ್ರಿ. ಸೊ ಈ ಹನ್ನೊಂದು ದಿನಗಳು ಕೂಡ ನಾವು ಆಚರಣೆ ಮಾಡಬೇಕಾಗತ್ತೆ. ಅಂದರೆ ಈಗ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಶುರು ಮಾಡಿಕೊಂಡ್ರೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ಎಂದು ನಾವು ಮುಕ್ತಾಯ ಮಾಡಬೇಕಾಗತ್ತೆ. ವಿಜಯದಶಮಿಯ ದಿವಸ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿಕೊಂಡು ಅದರ ನಂತರ ನಾವು ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ನಮ್ಮ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗತ್ತೆ ಅನ್ನೋದು ಕೂಡ ಪ್ರತಿಯೊಬ್ಬರಲ್ಲೂ ನಂಬಿಕೆ ಇದೆ. ಇವಾಗ ನಾನು ಯಾವ ರೀತಿ ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೀವು ಇದನ್ನು ನಾಳೆ ಅಂದರೆ ಸೋಮವಾರ ಬೆಳಗ್ಗೆ ಶುರು ಮಾಡಬೇಕು. ನೀವು ಕೊನೆಯ ದಿವಸ ಅಂದರೆ ಹನ್ನೊಂದು ದಿವಸ ಏನು ಮಾಡಬೇಕು ಅಂತಂದರೆ ಸೂರ್ಯ ಉದಯಕ್ಕಿಂತ ಮುಂಚೆಯೇ ನೀವು ಹೋಗಿ ಬನ್ನಿ ಮರದ ಪೂಜೆಯನ್ನು ಮಾಡಬೇಕಾಗತ್ತೆ. ಆದರೆ ಫಸ್ಟ್ ಡೇ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ಕಳಶ ಪ್ರತಿಷ್ಠಾಪನೆ ಮಾಡಬೇಕು, ದೀಪಾರಾಧನೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಏನು ಮಾಡಬಹುದು ಅಂದರೆ ಬೆಳಗ್ಗೆ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ಬಿಟ್ಟು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಆದಷ್ಟು ನೀವು ಬೆಳಗ್ಗೆ ಬೇಗನೆ ಹೋಗಿ ಬನ್ನಿ ಮರದ ಪೂಜೆಯನ್ನು ಮುಗಿಸ್ಕೊಂಡು ಬಂದು ನೀವು ನಿಮ್ಮ ಮನೆಯಲ್ಲಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಅದರ ನೆಕ್ಸ್ಟ್ ಡೇ ಮಂಗಳವಾರದಿಂದ ಏನು ಮಾಡಬೇಕಂದ್ರೆ, ನಿಮಗೆ ಮಂಗಳವಾರದಿಂದ ಜಾಸ್ತಿ ಏನು ದೇವ್ರ ಪೂಜೆದದ್ದು ಜಾಸ್ತಿ ಇರಲ್ಲ. ಸೊ ನೀವು ನಾರ್ಮಲಾಗಿ ಮಾಡ್ಕೊಂಡು ಹೋಗಬಹುದು. ಸೂರ್ಯೋದಯಕ್ಕಿಂತ ಮುಂಚೆ ನೀವು ಬೇಗ ಎದ್ದು ಸ್ನಾನ ನಿತ್ಯ ಕರ್ಮಾದಿಗಳನ್ನು ಮುಗಿಸ್ಕೊಂಡು ಬನ್ನಿ ಮರದ ಪೂಜೆನ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ನೀವು ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಹಾಗೆ ದೇವ್ರ ಬುಕ್ ಏನಾದರೂ ಓದ್ತಾ ಇದ್ದರೆ ಅದನ್ನು ಓದಿ ನವರಾತ್ರಿ ಹಬ್ಬವನ್ನು ನೀವು ಆಚರಣೆ ಮಾಡ್ಕೋಬಹುದು. ಈ ಒಂದು ಪೂಜೆಯನ್ನು ನೀವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋದಾದರೆ ನಿಮ್ಮ ಸಿದ್ಧತೆ ಯಾವ ರೀತಿ ಇರಬೇಕು ಅಂದರೆ, ನೀವು ಮೊದಲು ಯಾರ ಹತ್ರನೂ ಕೂಡ ಸಾಲವಾಗಿ ಏನನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಅಂದರೆ ಇವಾಗ ಕೆಲವೊಬ್ಬರು ಒತ್ತತ್ತಿ ಆಗಿರ್ಬೋದು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಅಂತ ಇನ್ನೊಬ್ಬರ ಕಡೆಯಿಂದ ತಗೋತಾ ಇರ್ತೀವಲ್ವ, ಸೊ ಆ ರೀತಿ ಯಾವುದನ್ನು ತೊಗೊಳೋದಕ್ಕೆ ಹೋಗಬೇಡಿ.
ನಾವುಗಳು ಮರ್ತು ಹೋಗೋದು ಸಹಜ. ಆ ಕಾರಣಕ್ಕೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ಬಿಡಿ ನೀವು ಏನೇನು ತೊಗೊಂಡು ಹೋಗಬೇಕು ಅನ್ನೋದನ್ನು. ಅಂದರೆ ನಾಳೆ ಬೆಳಗ್ಗೆ ಪೂಜೆಗೆ ಹೋಗ್ತೀವಿ ಅಂದರೆ ಇವತ್ತು ಈವ್ನಿಂಗು ನೀವು ತಟ್ಟೆಯಲ್ಲಿ ರೆಡಿ ಮಾಡ್ಕೊಂಡ್ಬಿಡಿ. ಹಾಗೆ ನೀವು ಏನೇನು ತೊಗೊಂಡು ಹೋಗಬೇಕು ಅಂದರೆ ಅಕ್ಷತೆ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಎಷ್ಟು ಸಾಧ್ಯನೋ ಅಷ್ಟು ದಕ್ಷಿಣೆ ಹಾಕ್ಕೊಳ್ಳಿ. ಹಾಗೆ ಅಗರಬತ್ತಿ, ಕರ್ಪೂರ, ಗೆಜ್ಜೆ ವಸ್ತ್ರ ಯಾವುದನ್ನು ಕೂಡ ಮರೆಯೋದಕ್ಕೆ ಹೋಗಬೇಡಿ. ಹಾಗೆಯೇ ಪ್ರಸಾದಕ್ಕೆ ನೀವು ಸಕ್ಕರೆನ ತೆಗೆದುಕೊಂಡು ಹೋಗ್ಬೋದು ಅಥವಾ ಸಕ್ಕರೆ ಪುಟಾಣಿ ತೆಗೆದುಕೊಳ್ಳಿ, ಬೆಲ್ಲ ಅವಲಕ್ಕಿ ತೆಗೆದುಕೊಂಡು ಹೋಗಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀವು ಬನ್ನಿ ಮರದ ಹತ್ರ ಹೋಗೋಕ್ಕಿಂತ ಮುಂಚೆ ಇಷ್ಟನ್ನು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಸಂತಾನ ಭಾಗ್ಯ ಅಥವಾ ಕಂಕಣ ಭಾಗ್ಯ ನಿಮಗೆ ಆದಷ್ಟು ಬೇಗ ಕೂಡಿ ಬರಬೇಕು ಅನ್ನೋದಿರುತ್ತೋ ಅವರು ಆದಷ್ಟು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದಲ್ಲಿ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ಹನ್ನೊಂದು ದಿವಸಗಳು ಕೂಡ ನೀವು ಆದಷ್ಟು ಪುಟ್ಟ ಪುಟ್ಟ ದೀಪಗಳನ್ನ ತೆಗೆದುಕೊಂಡು ಬನ್ನಿ. ಹತ್ತು ರೂಪಾಯಿಗೆ ಎರಡು ಅಥವಾ ನಾಲ್ಕರ ಹಂಗೆ ಸಿಗುತ್ತಲ್ವ ಮಾರ್ಕೆಟಲ್ಲಿ. ಸೊ ಅಂಥ ದೀಪಗಳನ್ನ ತೆಗೆದುಕೊಂಡು ಬಂದು ಅದರಲ್ಲಿ ದಿನ ಎರಡೆರಡು ದೀಪನ ಒಯ್ದು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಹನ್ನೊಂದು ದಿವಸನೂ ಹಚ್ಚಿಟ್ರೆ ನಡೆಯುತ್ತೆ. ಹಾಗೆ ಆ ದೀಪಗಳನ್ನ ವಾಪಸ್ ತರಬೇಡಿ, ಅಲ್ಲೇ ಬಿಟ್ಟು ಬಂದುಬಿಡಿ. ಈ ರೀತಿಯಾಗಿ ನಿಮ್ಮ ಸಿದ್ಧತೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಆದಷ್ಟು ನಾವು ಬನ್ನಿ ಮರಕ್ಕೆ ಹೋಗಿ ಅಲ್ಲಿ ಬನ್ನಿ ಮರದ ಸುತ್ತಮುತ್ತಲೂ ನಿಮಗೆ ನೀರಿದ್ದರೆ ತುಂಬಾ ಒಳ್ಳೆಯದು. ನೀರಿಲ್ಲ ಅಂತ ಅಂದರೆ ನೀವು ಮನೇಲಿ ಪೂಜೆಗಂತ ಸಪ್ರೇಟ್ ಬಿಂದಿಗೆ ತುಂಬಿಟ್ಟಿರ್ತೀರಲ್ವ, ಸೊ ಅದರಲ್ಲೇ ಒಂದು ಚರಿಗೆಯಷ್ಟು ನೀರನ್ನ ಒಯ್ದು ಬನ್ನಿ ಮರಕ್ಕೆ ನೀವು ಅಂಗೈಯನ್ನು ಉಜ್ಜಿ ಸ್ವಲ್ಪನಾದರೂ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಅದು ಯಾಕೆ ಅಂದರೆ ನಾವು ದೇವರನ್ನ ಮುಟ್ಟಿ ನಮಸ್ಕಾರ ಮಾಡಿಕೊಂಡಾಗ ನಮಗೆ ಸಂಪೂರ್ಣವಾಗಿ ದೇವರ ಅನುಗ್ರಹ ಸಿಗುವಂಥದ್ದು. ಹಾಗಾಗಿ ನೀವು ಆದಷ್ಟು ಕೈಯನ್ನು ಮರಕ್ಕೆ ಒತ್ತಿ ನೀರನ್ನು ಹಾಕಿ ಸ್ವಚ್ಛ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಅಂತಲ್ಲ, ಸ್ವಲ್ಪ ಆದರೂ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಬನ್ನಿ ಮರದ ಹತ್ರ ನೀವು ಒಬ್ಬರೇ ಇರಲ್ಲ, ಎಷ್ಟು ಜನ navaratri ಮಾಡ್ತಾ ಇರ್ತಾರೋ ಎಲ್ಲರೂ ಬನ್ನಿ ಗಿಡದ ಪೂಜೆ ಮಾಡೋಕ್ಕೆ ಬಂದಿರ್ತಾರೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಪರಿಸರವನ್ನು ಕ್ಲೀನಾಗಿ ಇಟ್ಕೊಂಡು ನಿಮ್ಮ ಪೂಜೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಬನ್ನಿ ಮರವನ್ನು ನೀರಲ್ಲಿ ತೊಳೆದು ನಂತರ ಬನ್ನಿ ಮರಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ನಂತರ ಬನ್ನಿ ಮರದ ಕೆಳಗೆ ನೀವು ಸ್ವಲ್ಪ ಪ್ರಸಾದವನ್ನು ಇಡಬೇಕು. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಉಡಿ ತುಂಬ್ತೀವಿ. ವೀಳ್ಯದೆಲೆ, ಅಡಿಕೆ, ಅರಿಶಿನ ಬೇರು, ಉತ್ತತ್ತಿ ಈ ರೀತಿ ಐದು ಐಟಮ್ಸನ್ನು ಹಾಕಿ ಉಡಿ ತುಂಬ್ತೀವಲ್ವ. ನೀವು ಇದೇ ಟೈಮಲ್ಲಿ ಉಡಿ ತುಂಬಿ ದೀಪಾರಾಧನೆಯನ್ನು ಮಾಡಿ ದೀಪವನ್ನು ಹಚ್ಚಬೇಕಾದ್ರೆ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನೀವು ಯಾವ ಕಾರಣಕ್ಕೆ ಬನ್ನಿ ಮರದ ಪೂಜೆ ಮಾಡ್ತೀರಿ ಅಂಥೇಳಿ. ಮದುವೆ ಅಥವಾ ಮಕ್ಕಳಾಗಿರ್ಬೋದು, ನಿಮ್ಮ ಆರೋಗ್ಯದ ಬಗ್ಗೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಈ ರೀತಿ ಯಾವುದೇ ಒಂದು ಕೋರಿಕೆ ಇದ್ದರೂ ಕೂಡ ಬನ್ನಿ ಮರಕ್ಕೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ನೀವು ನಿಮ್ಮ ಒಂದು ಸಂಕಲ್ಪ ಈಡೇರಬೇಕು ಅಂದರೆ ಎಷ್ಟು ಸುತ್ತು ಸುತ್ತಬೇಕು ಅನ್ನೋ ದೇವಸ್ಥಾನದಲ್ಲಿ ಅನ್ನೋದಾದರೆ ಐದು ಸುತ್ತು ಅಥವಾ ಒಂಬತ್ತು ಸುತ್ತುಗಳನ್ನು ನೀವು ಸುತ್ತಬಿಟ್ಟು ಅದರ ನಂತರ ನಮಸ್ಕಾರ ಮಾಡಿಕೊಂಡು ಬರಬೇಕಾಗತ್ತೆ. ಹಾಗೆ ಅಲ್ಲಿ ಯಾರಾದರೂ ಮುತ್ತೈದೆಯರಿದ್ದರೆ ಅರಿಶಿನ ಕುಂಕುಮವನ್ನು ಕೊಟ್ಟು ಬನ್ನಿ ಡೈಲಿ ಕೂಡ. ಅಂದರೆ ಅವರ ಆಶೀರ್ವಾದ ಒಂದು ಸಿಗ್ತಾ ಇರುತ್ತಲ್ವ, ಆ ಕಾರಣಕ್ಕೆ ಅರಿಶಿನ ಕುಂಕುಮ ಕೊಡೋದು ಒಳ್ಳೆ ಪದ್ಧತಿ.
ಹಾಗೆ ಹನ್ನೊಂದನೇ ದಿನ ಅಥವಾ ಕೊನೆಯ ದಿನದಲ್ಲಿ ಒಂದು ವಿಶೇಷವಾದ ಪ್ರಸಾದನ ಮಾಡ್ಕೋಬೇಕು. ಅಂದರೆ ಏನಾದರೂ ಸಿಹಿ ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗಿದ್ದು ಮಾಡಿಕೊಂಡು ಹೋಗಿ ಬನ್ನಿ ಮರದ ಹತ್ತಿರ ಇಟ್ಟು ಪೂಜೆ ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಜನ, ಐದು ಜನ ಆಗಿರ್ಬೋದು ಅಥವಾ ಒಂಬತ್ತು ಜನ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಹಾಗೆ ಮನೆಯಲ್ಲೂ ಕೂಡ ಅಷ್ಟೇ ಅಖಂಡ ದೀಪಾರಾಧನೆ ಮಾಡಿರ್ತೀರಿ, ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ಕೊಳ್ಳಿ. ಅದರ ಜೊತೆಯಲ್ಲೇ ನಾವು ಬನ್ನಿ ಮರದ ಪೂಜೆನ ಮಾಡ್ಕೋಬೇಕು. ಅಂದರೆ ಸುಮ್ಮನೆ ಪೂಜೆ ಮಾಡಿದರೆ ಅದು ಅನುಗ್ರಹ ಸಿಗೋದಿಲ್ಲ. ನೀವು ಮಂತ್ರಗಳನ್ನು ಹೇಳಿಕೊಂಡು ನೀವು ಒಂದು ಮರದ ಸುತ್ತ ಸುತ್ತಬೇಕು. ಅದು ಯಾವ ಮಂತ್ರ ಅಂದರೆ, ಶಮಿ ಶಮಯತೆ ಪಾಪಂ ಶಮಿ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯ ತತ್ರ ನಿರ್ವಿಘ್ನ ಕರ್ತೃತ್ವಂ ಭವ ಶ್ರೀರಾಮ ಪೂಜಿತ. ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳಿಕೊಂಡು ಒಂಬತ್ತು ಸಾರಿ ಅಥವಾ ಐದು ಸಾರಿ ಪ್ರದಕ್ಷಿಣೆಯನ್ನು ಹಾಕಿ ಅದರ ನಂತರ ನೀವು ಬನ್ನಿ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನೆಗೆ ಬನ್ನಿ. ಮನೆಗೆ ಬಂದ ಮೇಲೆ ಯಥಾ ಪ್ರಕಾರ ನೀವು ಮನೆಯಲ್ಲಿ navaratri ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತೀರೋ ಹಾಗೆ ಮಾಡಿ. ಈ ಮಂತ್ರಗಳನ್ನ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಕೆಲವೊಬ್ಬರು ಮನೆಯಲ್ಲಿ ದೇವಿ ಪುರಾಣ ಓದ್ತಾರೆ, ಕೆಲವೊಬ್ಬರು ಘಟಸ್ಥಾಪನ ಅಥವಾ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಇನ್ನು ಕೆಲವರ ಮನೆಯಲ್ಲಿ ಇದ್ಯಾವುದು ಕೂಡ ಇರಲ್ಲ. ಸೊ ಅದಕ್ಕೆ ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತೀರೋ ಆ ರೀತಿ ಮಾಡಬೇಕಾಗತ್ತೆ. ಅಂದರೆ ಕೆಲವೊಬ್ಬರ ಮನೆಯಲ್ಲಿ ದೇವಿ ಪುರಾಣನೂ ಇರಲ್ಲ, ಘಟಸ್ಥಾಪನೆ ಮಾಡೋದು ಅಥವಾ ಅಖಂಡ ದೀಪಾರಾಧನೆ ಇದ್ಯಾವುದು ಕೂಡ ಇರೋದಿಲ್ಲ. ಸೊ ಅಂಥವ್ರು ನೀವು ಡೈಲಿ ನಾರ್ಮಲ್ ಪೂಜೆ ಯಾವ ರೀತಿ ಮಾಡ್ಕೋತೀರೋ ಆ ರೀತಿ ಮಾಡಿಕೊಂಡು ಬನ್ನಿ ಮರದ ಪೂಜೆ ಒಂದನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಬರಬೇಕಾಗತ್ತೆ. ನವರಾತ್ರಿಯಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿ ಓದಿದರೆ ತುಂಬಾ ಒಳ್ಳೆಯದು ಅಂತಾರೆ. ಸೊ ಈ ಬುಕ್ಕು ಕೂಡ ಸಿಗುತ್ತೆ ನಿಮಗೆ ಬುಕ್ ಸ್ಟಾಲಲ್ಲಿ ಒಂದು ಹದಿನೈದು ಇಪ್ಪತ್ತು ರೂಪಾಯಿಗೆಲ್ಲ. ಆ ಬುಕ್ಕನ್ನು ತಂದು ಡೈಲಿ ಓದಿ. ಒಂದು ಸಾವಿರ ಮಂತ್ರಗಳು ಒಂದಿರುತ್ತೆ, ಹಾಗೆ ನೂರ ಎಂಟು ಮಂತ್ರಗಳು ಒಂದಿರುತ್ತೆ, ಎರಡು ಸೆಟ್ಟು ಮಂತ್ರಗಳಿರುತ್ತೆ ಅದೇ ಒಂದು ಬುಕ್ಕಲ್ಲಿ. ನೀವು ಒಂದೇ ದಿನ ಪ್ರತಿದಿನವೂ ಪೂರ್ತಿ ಬುಕ್ ಓದ್ತೀನಿ ಅಂದರೂ ಕೂಡ ಓದಬಹುದು. ಇಲ್ಲ ನಮ್ಗೆ ಹಂಗೆ ಓದೋಕ್ಕಾಗಲ್ಲ ಅಂದರೆ ಡೈಲಿ ನೂರು ನೂರೈವತ್ತು ಮಂತ್ರನ ಓದಿ ಮಾರ್ಕ್ ಮಾಡಿಟ್ಟು, ಹಾಗೆ ಕೊನೆ ಹನ್ನೊಂದನೇ ದಿನದ ಪೂಜೆ ದಿನ ಏನಿರುತ್ತೆ ಇಡೀ ಬುಕ್ಕು ಉಳಿದಿದ್ದ ಮಂತ್ರಗಳನ್ನೆಲ್ಲ ಮುಗಿಸಿ ಬುಕ್ಕನ್ನು ಓದೋದು ಕಂಪ್ಲೀಟ್ ಮಾಡಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನಿಮ್ಮ ಪೂಜಾ ತಯಾರಿ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಇರುತ್ತೋ ಆ ರೀತಿ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬನ್ನಿ ಗಿಡದ ಪೂಜೆ ವಿಶೇಷತೆ ಬಗ್ಗೆ ಆಗಿರ್ಬೋದು ಅಥವಾ ಬನ್ನಿ ಗಿಡದ ಮಹತ್ವದ ಬಗ್ಗೆ ಆಗಿರ್ಬೋದು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಿಮಗೆ ಈ navaratri ವಿಶೇಷ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.